ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಒಂದು ಮುಖ್ಯವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನೋಡಿ, ನಾಳೆ ಗಣೇಶನ ಹಬ್ಬ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಗಣೇಶನ ಆಚರಣೆನ ನಾವು ಮಾಡ್ತಾ ಇರ್ತೀವಿ. ಅಂಥ ದಿನಗಳಲ್ಲಿ ಗಣೇಶನಿಗೆ ಇಷ್ಟವಾಗುವಂಥ ಕೆಲಸಗಳನ್ನು ಮಾಡಿದಾಗ ಗಣೇಶ ದೇವರು ನಮಗೆ ವರಸಿದ್ಧಿ ಅಂದರೆ ವರಗಳನ್ನ ಕೊಡ್ತಾರೆ. ಅದೇ ಅವ್ರಿಗೆ ಇಷ್ಟ ಇಲ್ಲದಿರೋಂಥ ಕೆಲಸಗಳನ್ನ ನಾವು ಮಾಡಿದಾಗ ವರ್ಷ ಪೂರ್ತಿ ನಮಗೆ ಕಷ್ಟ ಕಾರ್ಪಣ್ಯಗಳನ್ನ ಕೊಡೋದಕ್ಕೆ ಅವರು ಶಾಪ ಕೊಡ್ತಾರೆ. ಅದಕ್ಕೋಸ್ಕರ ನಾವು ನಾಳೆ ಅಪ್ಪಿ ತಪ್ಪಿ ಕೂಡ ಇಂತಹ ತಪ್ಪುಗಳನ್ನ ಖಂಡಿತವಾಗ್ಲೂ ಮಾಡಬಾರ್ದು. ಯಾಕಂದರೆ ಹಬ್ಬದ ದಿನ ನಾವು ಇಂಥ ತಪ್ಪುಗಳನ್ನು ಮಾಡಿದಾಗ ಜೀವನ ಪೂರ್ತಿ ನಮಗೆ ಕಷ್ಟ ಕಾರ್ಪಣ್ಯಗಳು ಕಾಡೋದಕ್ಕೆ ಪ್ರೇರಣೆ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥ ಈ ಪುಟ್ಟ ಪುಟ್ಟ ಮಾಹಿತಿಗಳನ್ನ ಗಮನದಲ್ಲಿಟ್ಟುಕೊಂಡು ನಾಳೆ ಖಂಡಿತವಾಗ್ಲೂ ಗಣಪತಿ ಹಬ್ಬದ ಆಚರಣೆ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನೋಡಿ, ನಾಳೆ ಅಪ್ಪಿ ತಪ್ಪಿ ಕೂಡ ನೀವು ಗಣೇಶನಿಗೆ ಮುಖ್ಯವಾಗಿ ಯಾವುದೇ ಒಂದು ಗಣೇಶನ ವಿಗ್ರಹ ಇರ್ಬೋದು, ದೇವಸ್ಥಾನದಲ್ಲಿರುವಂಥ ಗಣೇಶನ ವಿಗ್ರಹ ಆಗಿರ್ಬೋದು, ಅಂಥ ವಿಗ್ರಹಕ್ಕೆ ಅಪ್ಪಿ ತಪ್ಪಿ ಕೂಡ ನೀವು ತುಳಸಿನ ನಾಳೆ ಇಡೋ ಅಂಥ ಪ್ರಯತ್ನನ ಮಾಡಬೇಡಿ. ಯಾಕಂದರೆ ಗಣಪತಿಗೆ ತುಳಸಿ ಅಂದರೆ ಇಷ್ಟ ಇರೋದಿಲ್ಲ. ಆ ತುಳಸಿನ ಯಾರಾದರೂ ಗಣಪತಿಯ ವಿಗ್ರಹ ಮೇಲೆ ಇಟ್ಟಿದ್ದೇ ಆದರೆ ಅವರ ಎಂಥದ್ದೇ ಆಸೆಗಳಿದ್ರೂ ಖಂಡಿತವಾಗ್ಲೂ ನೆರವೇರೋದಿಲ್ಲ, ಶಾಪಕ್ಕೆ ಗುರಿ ಆಗ್ತೀರಾ ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಖಂಡಿತವಾಗ್ಲೂ ಇಂಥ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಗಣೇಶ ಹಬ್ಬ ಬಹಳ ಹತ್ತಿರದಿಂದ ನಾವು ನೋಡಿದಾಗ ಗಣೇಶನಿಗೆ ಯಾವಾಗಲೂ ಇಷ್ಟ ಆಗುವಂಥ ವಸ್ತುಗಳನ್ನ ಕೊಟ್ಟಾಗ ಅದರಿಂದ ಶುಭ ಮತ್ತು ಲಾಭ ಅನ್ನೋದು ನಮಗೆ ಬರುತ್ತೆ. ಮತ್ತು ಕೆಟ್ಟದಂತೂ ಮಾಡ್ಕೊಳ್ಳೋದಕ್ಕೆ ನಾವಾಗೆ ನಾವೇನೇ ಕಾರಣಕರ್ತರ ಆಗಬಾರ್ದು ಅಂತ ನಾನು ನಿಮಗೆ ತಿಳಿಸ್ತಿದ್ದೀನಿ. ಈ ದಿನ ಗಣೇಶನನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಆದರೆ ಈ ಹಬ್ಬದ ದಿನದಂದು ಕೆಲವು ತಪ್ಪುಗಳನ್ನು ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡ್ತಾನೆ ಇರ್ತೀವಿ. ಅಂಥ ತಪ್ಪುಗಳನ್ನು ಈ ಹಬ್ಬದಲ್ಲಿ ಮಾಡೋದು ಬೇಡ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ವಿಘ್ನ ನಿವಾಕ್ ವಿಘ್ನ ನಿವಾರಕನ ಕೋಪಕ್ಕೆ ಕಾರಣವಾಗುತ್ತದೆ. ಆ ತಪ್ಪುಗಳು ಏನು ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಗಣೇಶ ಚತುರ್ಥಿ ಹಬ್ಬ ಇರೋದ್ರಿಂದ ದೇಶಾದ್ಯಂತ ಭಕ್ತರು ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇರ್ತೀವಿ. ಈ ವರ್ಷ ಗಣೇಶ ಚತುರ್ಥಿ ಹಬ್ಬವನ್ನು ಸೆಪ್ಟೆಂಬರ್ ಏಳರಂದು ಆಚರಿಸಲಾಗುತ್ತಿದೆ. ಗೌರಿ ಗಣೇಶ ಹಬ್ಬಕ್ಕೆ ನಮ್ಮ ಸಂಪ್ರದಾಯದಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಈ ದಿನ ಗಣೇಶನ ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸದ್ಯ ಇಡೀ ದೇಶವೇ ಹಬ್ಬದ ಸಂಭ್ರಮದಲ್ಲಿದ್ದು ಗಣೇಶನ ಸ್ವಾಗತ ಮಾಡಲು ಖುಷಿಯಿಂದ ಕಾಯುತ್ತಿದ್ದೇವೆ. ಇನ್ನು ಈ ದಿನ ಗಣೇಶನಿಗೆ ವಿಶೇಷ ನೈವೇದ್ಯ ಮಾಡಲಾಗುತ್ತದೆ. ಅಲ್ಲದೆ ಪೂಜೆ ಪುನಸ್ಕಾರವನ್ನು ಸಹ ಮಾಡಲಾಗುತ್ತದೆ. ಇಡೀ ದಿನ ಕೂಡ ಗಣೇಶನ ದೇವಸ್ಥಾನದಲ್ಲಿ ವಿವಿಧ ರೀತಿಯ ಪೂಜೆ ಪುನಸ್ಕಾರಗಳು, ಅಲಂಕಾರಗಳು, ನೈವೇದ್ಯಗಳನ್ನು ಸಮರ್ಪಿಸುತ್ತಾರೆ. ಗಣೇಶನ ಪೂಜೆ ಮಾಡುವಾಗ ನಾವು ಇದೊಂದು ಸಣ್ಣ ತಪ್ಪನ್ನು ಮಾಡಬಾರದು. ಯಾಕಂದರೆ ಗಣೇಶನ ಪೂಜೆಯ ವಿಚಾರದಲ್ಲಿ ನಾವು ಮಾಡುವ ತಪ್ಪುಗಳು ಜೀವನದಲ್ಲಿ ಕಷ್ಟವನ್ನು ಹೆಚ್ಚಿಸುತ್ತದೆ. ಹಾಗಾದರೆ ಗಣೇಶನ ಹಬ್ಬದ ದಿನ ನಾವು ಯಾವ ತಪ್ಪುಗಳನ್ನು ಮಾಡಬಾರದು, ಈ ಹೂಗಳನ್ನು ಅರ್ಪಿಸಬಾರದು. ಗಣೇಶನ ಪೂಜೆಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೆಲವು ಹೂಗಳನ್ನು ಅರ್ಪಿಸಬಾರದು ಎನ್ನಲಾಗುತ್ತದೆ. ನಂಬಿಕೆಯ ಪ್ರಕಾರ ಭಕ್ತರು ಪೂಜೆಯ ಸಮಯದಲ್ಲಿ ಗಣೇಶನಿಗೆ ಬಿಳಿ ಬಟ್ಟೆ, ಬಿಳಿ ಹೂಗಳು, ಬಿಳಿಯ ಶ್ರೀಗಂಧ ಇಂಥ ವಸ್ತುಗಳನ್ನು ಖಂಡಿತವಾಗ್ಲೂ ಅರ್ಪಿಸಬಾರದು. ಇದರಿಂದ ಗಣೇಶನಿಗೆ ಕೋಪ ಬರುತ್ತದೆ. ಗಣೇಶನ ಕೋಪಕ್ಕೆ ಒಮ್ಮೆ ತುತ್ತಾದರೆ ನಾವೆಲ್ಲ ಒಂದಲ್ಲ ಒಂದು ಸಂಕಷ್ಟ ಬಂದೇ ಬರುತ್ತದೆ. ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳು ಎದುರಾಗುತ್ತದೆ ಎನ್ನುವ ನಂಬಿಕೆ ಇದೆ ನೋಡಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ನಾಳೆ ದಿನ ಗರಿಕೆನ ನೀವು ಎಲ್ಲರಿಗೂ ಗೊತ್ತಿರುವಂತೆ ಗಣೇಶನಿಗೆ ಗರಿಕೆ ಎಂದರೆ ಬಹಳ ಇಷ್ಟ. ಹಾಗಾಗಿ ಹಬ್ಬದ ದಿನ ಸಾಮಾನ್ಯವಾಗಿ ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಗರಿಕೆಯನ್ನು ಅರ್ಪಣೆ ಮಾಡಲಾಗುತ್ತದೆ. ಈ ದಿನ ಸಹ ಗರಿಕೆ ಹಾಕುವಾಗ ಸರಿಯಾಗಿ ಎಣಿಸಿ ಹಾಕಿ. ಗಣೇಶನಿಗೆ ಇಷ್ಟವಾಗುವ ಸಂಖ್ಯೆಗಳನ್ನು ಗರಿಕೆಯನ್ನು ಹಾಕುವುದರಿಂದ ಅನೇಕ ಒಳ್ಳೆಯ ಫಲಗಳು ಸಿಗುತ್ತದೆ ಎನ್ನಲಾಗುತ್ತದೆ. ನೀವೇನು ಮಾಡ್ತೀರಾ ಅಂದರೆ, ದೇವಸ್ಥಾನಕ್ಕೆ ಹೋದಾಗ ನಿಮಗೆ ಇಷ್ಟ ಬಂದಷ್ಟು ಗರಿಕೆಗಳನ್ನ ನೀವು ಕೊಡ್ತೀರಾ. ಖಂಡಿತವಾಗ್ಲೂ ಆ ರೀತಿ ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ಅದರಲ್ಲೂ ಮುಖ್ಯವಾಗಿ ನೀವು ಗರಿಕೆನ ಕೊಡುವಾಗ ಗಣೇಶನಿಗೆ ಇಷ್ಟ ಆಗುವಂಥ ಸಂಖ್ಯೆಗಳಲ್ಲಿ ನೀವು ಕೊಟ್ಟಾಗ ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲೂ ನೀವು ಕೊಡುವಾಗ ನೋಡಿ, ಹನ್ನೊಂದು ಗರಿಕೆನ ಕೊಡಿ, ಇಲ್ಲಾಂದರೆ ಇಪ್ಪತ್ತೊಂದು ಗರಿಕೆನ ಕೊಡಿ. ಅದರಲ್ಲೂ ನೀವು ಐವತ್ತೊಂದು ಗರಿಕೆನ ನೀವು ಕೊಟ್ಟಾಗ ಗಣೇಶನಿಗೆ ನೀವು ಪ್ರೀತಿ ಪಾತ್ರರಾಗ್ತೀರಾ. ಅದ್ರ ಜೊತೆಗೆ ನೀವು ಇನ್ನೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಗರಿಕೆನ ನೀವು ಅಂಗಡಿಯಲ್ಲಿ ಕೊಟ್ಟು ನೀವು ಅಂಗಡಿಗಳಲ್ಲಿ ಕೊಂಡುಕೊಂಡು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಪೂರ್ಣ ಪ್ರಮಾಣದಲ್ಲಿ ನೆರವೇರೋದಿಲ್ಲ. ನೀವು ಯಾವಾಗಲೂ ಒಂದು ಗಣೇಶನ ಪೂಜೆನ ನೀವು ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಗಣೇಶ ಒಲಿಬೇಕು ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ನಾಳೆ ದಿನ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಸುತ್ತಮುತ್ತ ಆಸುಪಾಸಿನಲ್ಲಿ ಹೊಲ ಗದ್ದೆಗಳಲ್ಲಿರ್ಬೋದು, ಪಾರ್ಕ್ಗಳಲ್ಲಿರ್ಬೋದು, ಅಥವಾ ಎಲ್ಲಾದರೂ ಹಸಿರು ಸಸ್ಯಗಳಿಂದ ಕೂಡಿರುವಂಥ ಮರದ ಕೆಳಗಡೆ ನಿಮಗೆ ಗರಿಕೆ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಅಟ್ಲೀಸ್ಟ್ ನೀವು ಒಂದು ಕಟ್ಟು ಗನ್ ಗರಿಕೆನ ಕೊಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಹನ್ನೊಂದು ಗರಿಕೆನ ನೀವೇ ನಿಮ್ಮ ಕೈಯಾರೆ ಕಿತ್ತಿ ಅದನ್ನು ನೀವು ಒಂದು ಶುದ್ಧವಾದ ನೀರಿನಿಂದ ತೊಳೆದು ಅದಕ್ಕೆ ನೀವು ಒಂದೊಂದೊಂದಿಷ್ಟು ಗಂಧನ ನೀವು ಹಚ್ಚಿ, ಅದರಲ್ಲೂ ಹಳದಿಯ ಗಂಧ ಅಂದರೆ ಶ್ರೀಗಂಧನ ನೀವು ಹಚ್ಚಿ ನೀವು ಅದನ್ನು ನೀವು ಗಣಪತಿಗೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕಂದರೆ ನಾವು ಒಂದು ಚಿಕ್ಕ ವಸ್ತುವಿನಿಂದ ನಾವು ವರ್ಷ ಪೂರ್ತಿ ಸಂತೋಷ ಸಡಗರನ ಪಡಿಬೋದು ಅಂದರೆ ಖಂಡಿತವಾಗ್ಲೂ ಈ ಉಪಾಯನ ಮಾಡಿ. ಅದರಲ್ಲೂ ನೀವು ದುರ್ವ ಅಂತ ಸಿಗುತ್ತೆ, ಗಂಟು ಗಂಟುಗಳ ಸಮೇತ ಸಿಗುತ್ತೆ. ಅದನ್ನು ನೀವು ಅರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ನೀವೇ ಸ್ವತಃ ಕಿತ್ತು ಅದನ್ನು ಹಾರವಾಗಿ ಮಾಡಿ ನೀವು ಗಣಪತಿಗೆ ನಾಳೆ ಕೊಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ನೀವು ಎಕ್ಕದ ಹೂವಿನ ಹಾರನೂ ಕೂಡ ನೀವೇ ನಿಮ್ಮ ಕೈಯಾರೆ ಮಾಡಿದಂತಹ ಗಣಪತಿ ಹಾರನ, ಎಕ್ಕದ ಹೂವಿನ ಹಾರನ ನೀವು ಗಣಪತಿಗೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದ್ರ ಜೊತೆಗೆ ನೀವು ಗಣಪತಿಗೆ ಯಾವಾಗಲೂ ಅಷ್ಟೇ ಮೋದಕಗಳನ್ನ, ಅದರಲ್ಲೂ ನೀವು ನಿಮ್ಮ ಕೈಯಾರೆ ಮಾಡಿದಂಥ ಮೋದಕಗಳನ್ನ ಅಥವಾ ಕರ್ಜಿಕಾಯಿಗಳಿರ್ಬೋದು ಅಥವಾ ಬೆಲ್ಲದ ಪಾಯಸಗಳಿರ್ಬೋದು, ಕಡಲೆಕಾಳಿನ ಹೂವಿನ ಹಾರ ಅಂದರೆ ಕಡಲೆಕಾಳನ್ನು ನೀರಲ್ಲಿ ನೆನೆಸಿದ ಹಾರನ ನೀವು ನಾಳೆ ದಿನ ಗಣಪತಿಗೆ ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದಕ್ಕೋಸ್ಕರ ನೀವೇ ನಿಮ್ಮ ಸ್ವಂತ ಕೈಗಳಿಂದ ಮಾಡಿದಾಗ ನಮ್ಮ ಕೈಗಳಲ್ಲಿರೋಂಥ ಯಾವುದೋ ಗ್ರಹದೋಷಗಳಿಂದ ಬಂದಿರೋ ಅಂಥ ಕರ್ಮನ ಅದು ಸವದು ನಮ್ಮ ಕೈಯಲ್ಲಿರುವಂಥ ಗ್ರಹಚಾರಗಳೆಲ್ಲ ಕಡಿಮೆ ಆಗಿ ನಮಗೆ ಒಳ್ಳೆ ಶುಭ ಫಲಗಳಂತ ಕೊಡುವಂಥ ರೇಖೆಗಳು ಸೃಷ್ಟಿಯಾಗಿ ನಮ್ಮ ಜೀವನದಲ್ಲೂ ಒಳ್ಳೆಯದಾಗೋದಕ್ಕೆ ಅದು ಪ್ರೇರಕವಾಗಿ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾವು ದೇವರ ಪೂಜೆಗಳನ್ನ ಮಾಡುವಾಗ ನಾವೇ ಸ್ವತಃ ನಮ್ಮ ದೇಹ ಮತ್ತು ಮನಸ್ಸನ್ನು ಅರ್ಪಣೆ ಮಾಡಿ ಮಾಡಿದಾಗ ಅದರಿಂದ ನಮಗೆ ಸಿಗೋಂಥ ಪಾಸಿಟಿವ್ ಎನರ್ಜಿ ನಮಗೆ ಒಂದು ಒಳ್ಳೆಯ ಉದ್ದೇಶ ಮಾಡಿದಾಗ, ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಅದರಿಂದ ನಮಗೆ ಒಳ್ಳೆಯ ರಿಸಲ್ಟು ಸಿಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ನಾಳೆ ದಿನ ನೀವು ಗಣಪತಿಗೆ ಈ ರೀತಿಯ ವಸ್ತುಗಳನ್ನ ನಾಳೆ ಕೊಡಿ. ಅದರಲ್ಲೂ ನೀವು ಕ್ರಿಸ್ಟಲ್ ಮಣಿಗಳಂತ ಸಿಗುತ್ತೆ, ಆ ಕ್ರಿಸ್ಟಲ್ ಮಣಿಗಳನ್ನ ನಾಳೆ ದಿನ ನೀವು ಗಣಪತಿಗೆ ಅರ್ಪಣೆ ಮಾಡೋದ್ರಿಂದ, ಅದನ್ನು ಅರ್ಪಣೆ ಮಾಡಿ ನಿಮ್ಮ ಕೈಗಳಿಗೆ ಹಾಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಕಲವದಾರನ ಕಟ್ಕೊಳ್ಳಿ. ಅದರಲ್ಲೂ ನೀವು ಗಣಪತಿಗೆ ನಾಳೆ ದಿನ ಒಂದು ವಿಳೆದೆಲೆ ಮೇಲೆ ನೀವು ಅಡಿಕೆಯ ಅಂದರೆ ಬೆಟ್ಟದ ಅಡಿಕೆ ಅಂದರೆ ಒಂದು ಗುಂಡು ಅಡಿಕೆನ ಸ ಪೂರ್ತಿಯಾಗಿರುವಂಥ ಅಡಿಕೆಯ ಜೊತೆ ನೀವು ಸ್ವಲ್ಪ ನೀವು ಜಾಪತ್ರೆನ ನೀವು ಸೇರಿಸಿ, ಕಲ್ಲು ಸಕ್ಕರೆನ ನೀವು ಸೇರಿಸಿ ಗಣಪತಿಗೆ ನಾಳೆ ದಿನ ನೀವು ಕೊಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲೂ ನಾಳೆ ಗಣಪತಿಗೆ ಹಳದಿಯ ಹಣ್ಣುಗಳು ಅಂದರೆ ನೀವು ಪಚ್ಚಬಾಳೆಹಣ್ಣನ್ನ ನೀವು ಜಾಸ್ತಿ ಕೊಟ್ಟಾಗ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ಗಣಪತಿಗೆ ನಾಳೆ ಇಷ್ಟ ಆಗುವಂಥ ಲಡ್ಡು ಅಂದರೆ ಹಳದಿ ಬಣ್ಣದಿಂದ ಕೂಡಿರೋಂಥ ಲಾಡುಗಳನ್ನ ನೀವು ಸಮರ್ಪಣೆ ಮಾಡಿದಾಗ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ನೀವು ಸುತ್ತಮುತ್ತ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಾಳೆಹಣ್ಣನ್ನು ಕೊಟ್ಟು ಅದ್ರ ಜೊತೆ ನೀವು ಲಾಡನ್ನು ಕೊಟ್ಟು ಬಡಬಗ್ಗರಿಗೆ ನೀವು ಲಾಡು ಮತ್ತು ಬಾಳೆಹಣ್ಣನ್ನು ಹಂಚಿದಾಗ ನಿಮ್ಮ ಇಷ್ಟಾರ್ಥಗಳು ಸಂಪೂರ್ಣವಾಗಿ ನೆರವೇರೋದಕ್ಕೆ ಗಣಪತಿ ಸಹಾಯ ಮಾಡ್ತಾರೆ. ಈ ರೀತಿ ನೀವು ಮಾಡೋಂಥ ಅಭ್ಯಾಸನ ನಾಳೆ ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ನೀವು ಗಣೇಶನ ಚತುರ್ಥಿಯ ದಿನದಂದು ನಿಮ್ಮ ಮನೆಯಲ್ಲಿ ನೈವೇದ್ಯ ಅಡುಗೆ ಮಾಡುತ್ತಿದ್ದರೆ ಅಥವಾ ಇಲ್ಲದಿರಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಯಾವುದೇ ಕಾರಣಕ್ಕೂ ಬಳಸಬೇಡಿ. ಈ ದಿನ ಮಾಂಸವನ್ನು ತ್ಯಜಿಸಿ. ಶ್ರಾವಣ ಮುಗಿಯುತ್ತಿದ್ದಂತೆ ಹಲವಾರು ಜನರು ಸಂತಸದಿಂದ ಮಾಂಸಾಹಾರವನ್ನು ಸೇವಿಸಲು ಆರಂಭಿಸುತ್ತಾರೆ. ಆದರೆ ಗಣೇಶ ಚತುರ್ಥಿಯ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡಬಾರದು. ಇದರಿಂದ ನಿಮ್ಮ ವ್ರತಭಂಗವಾಗುತ್ತದೆ. ಇದು ಗಣೇಶನ ಕೋಪಕ್ಕೆ ಸಹ ಕಾರಣವಾಗುತ್ತದೆ. ಈ ತಪ್ಪನ್ನು ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಕೆಲವೊಬ್ಬರು ಏನು ಮಾಡ್ತೀರಾ ಅಂದರೆ, ನಾಳೆ ಬಂದು ಶ್ರಾವಣ ಮುಗ್ದಿದೆ ಅಂತ ಹೇಳಿ ಅದರಲ್ಲೂ ಶನಿವಾರ ಬಂದಿರೋ ಅಂಥ ಗಣಪತಿ ಹಬ್ಬ ಇರೋದ್ರ ಜೊತೆಗೆ ಏನು ಮಾಡಿಬಿಡ್ತಾರೆ ಅಂದರೆ, ಕೆಲವೊಬ್ಬರು ಪರವಾಗಿಲ್ಲ ನಾವು ಗಣೇಶನ ಪೂಜೆ ಜೊತೆಗೆ ನಾವು ಬೇರೆ ಪೂಜೆಗಳು ಅಂದರೆ ಯಾವುದ್ಯಾವುದೋ ಅವರ ಮನೆತನಗಳಿಂದ ಬಂದಿರೋಂಥ ಪೂಜೆಗಳ ಜೊತೆ ಶ್ರಾವಣ ಶನಿವಾರ ಕೂಡ ಆಚರಣೆ ಮಾಡೋವಂಥ ದಿನಗಳಲ್ಲಿ ಏನು ಮಾಡಿಬಿಡ್ತಾರೆ ಅಂದರೆ, ಮಾಂಸನ ತಂದು ಅವತ್ತಿನ ದಿನ ಮಾಡಿಕೊಂಡು ತಿಂತೀರಾ. ನೀವು ಅಪ್ಪಿ ತಪ್ಪಿ ಕೂಡ ನಾಳೆ ದಿನ ನೀವು ಗಣಪತಿ ಹಬ್ಬ ದಿನ ಮಾಂಸನ ನೀವು ಸೇವನೆ ಸೇವನೆ ಮಾಡಿ ಅವತ್ತಿನ ದಿನ ನೀವು ಮಾಂಸನ ತಿನ್ನೋದ್ರಿಂದ ವರ್ಷ ಪೂರ್ತಿ ನಿಮಗೆ ರೋಗ ರುಜಿನಗಳು ಬರುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ನೀವು ಹಾಕಿದಂತಹ ಯಾವುದೇ ಕೆಲಸ ಕಾರ್ಯಗಳನ್ನ ನೀವು ಮಾಡಿದಂಥದ್ದು ಯಾವುದು ನಿಮಗೆ ಸಕ್ಸಸ್ ಅನ್ನೋದು ಕೊಡೋದಿಲ್ಲ. ಯಾವುದೇ ರೀತಿಯ ಶುಭ ಫಲಗಳನ್ನ ನಿಮಗೆ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಗಣಪತಿಯ ಶಾಪಕ್ಕೆ ಗುರಿ ಆಗ್ತೀರಾ. ಅದಕ್ಕೋಸ್ಕರ ನಾಳೆ ದಿನ ಖಂಡಿತವಾಗ್ಲೂ ಯಾರ ಮನೇಲೂ ಕೂಡ ನಾನ್ ವೆಜ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಅಪ್ಪಿ ತಪ್ಪಿ ಕೂಡ ಹುಡುಗರು ಏನು ಮಾಡ್ತಾರೆ ಅಂತಂದರೆ, ತಂದೆ ತಾಯಿಗೆ ಗೊತ್ತಿಲ್ದರೆ ಆಚೆಗಡೆ ಓದ್ತಾ ಇರ್ತಾರೆ. ಅಂಥವ್ರು ಪಿ ಜಿಗಳಲ್ಲಿರ್ತಾರೆ, ಹೋಟೆಲ್ಗಳಲ್ಲಿರ್ತಾರೆ ಅಥವಾ ನೆಂಟರಿಷ್ಟರು ಮನೆಗಳಲ್ಲಿರ್ತಾರೆ. ಅಂಥವರು ನಮ್ಮ ತಂದೆ ತಾಯಿಗೆ ಗೊತ್ತಿಲ್ಲ ಅಂತ ಹೇಳಿ ಮಾಂಸ ಸೇವನೆ ಮಾಡಿದ್ದೇ ಆದರೆ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ನಿಮಗೆ ನೀವು ಅಂದ್ಕೊಂಡಿರೋಂಥ ಅಂಕಗಳಾಗಿರ್ಬೋದು ಅಥವಾ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳಾಗಿರ್ಬೋದು, ನಿಮ್ಮ ಡ್ರೀಮ್ ಅಂತ ಅಂದ್ಕೊಂಡಿರೋಂಥ ಉದ್ಯೋಗಗಳು ನಿಮಗೆ ಸಿಗದೆ ಹೋಗ್ಬೋದು ಮುಂದಿನ ದಿನಗಳಲ್ಲಿ. ಖಂಡಿತವಾಗ್ಲೂ ನಾಳೆ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ತಿನ್ನೋದಾಗಲಿ ಮುಟ್ಟೋದಾಗಲಿ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ ಅಂತ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ನೀವು ವಿಶೇಷವಾಗಿ ಜೀವನದಲ್ಲಿ ಕಷ್ಟಗಳು ಸಹಜ. ಅದಕ್ಕೆ ಕಾರಣ ಕೆಲವೊಮ್ಮೆ ಕಾರ್ಮಿಕವಾಗಿದ್ದರೆ ಕೆಲವೊಮ್ಮೆ ಗ್ರಹಗತಿಗಳ ಪ್ರಭಾವವೂ ಇರುವ ಸಾಧ್ಯತೆ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದಕ್ಕೆ ಉಪಾಯ ಇದ್ದೇ ಇರುತ್ತದೆ ಅನ್ನೋ ನಂಬಿಕೆ ನಿಮ್ಮದಾಗಿದ್ದರೆ ಖಂಡಿತವಾಗ್ಲೂ ನೀವು ಗಣಪತಿ ಆಚರಣೆನ ಖಂಡಿತವಾಗ್ಲೂ ಮಾಡಿ, ಗಣಪತಿ ಮಂತ್ರಗಳನ್ನ ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ನಾಳೆ ಗಣಪತಿಗೆ ಇಷ್ಟ ಆಗುವಂಥ ಕೆಲಸಗಳನ್ನ ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ನಾಳೆ ದಿನ ಗಣಪತಿ ಆಚರಣೆ ಮಾಡೋ ಅಂಥವ್ರು ಪೂಜೆಯ ಸಮಯದಲ್ಲಿ ನೀಲಿ ಮತ್ತು ಕಪ್ಪು ಬಣ್ಣದ ಬಟ್ಟೆಗಳನ್ನು ಖಂಡಿತವಾಗ್ಲೂ ಧರಿಸಬಾರ್ದು. ಯಾಕಂದರೆ ನೋಡಿ, ನಾಳೆ ನೀನು ಗಣಪತಿ ಅನುಗ್ರಹ ನಮಗೆ ಬೇಕು ಅಂದರೆ ಗಣಪತಿ ದೇವಸ್ಥಾನಕ್ಕೆ ಹೋಗೋ ಅಂಥವ್ರು ನೀಲಿ ಮತ್ತು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಸಾಧ್ಯವಾದಷ್ಟು ನಾಳೆ ಹಳದಿ ಬಣ್ಣದ, ಕೆಂಪು ಬಣ್ಣದ ಬಟ್ಟೆಗಳನ್ನು ನೀವು ಧರಿಸ್ಕೊಂಡು ಗಣಪತಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಯಶಸ್ಸು ಮತ್ತು ಕೀರ್ತಿ ಸಿಗೋದಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲೂ ನೀವು ಗಣಪತಿನ ನಿಮ್ಮ ಮನೆಯಲ್ಲಿ ಕೂರಿಸಿ ಪೂಜೆ ಮಾಡೋ ಅಂಥವ್ರು ಖಂಡಿತವಾಗ್ಲೂ ಹಳದಿ ಬಣ್ಣದ ಸ್ಯಾರಿಗಳಿರ್ಬೋದು, ಕೆಂಪು ಬಣ್ಣದ ಸೀರೆಗಳನ್ನ ನೀವು ಉಟ್ಕೊಂಡು ಪೂಜೆ ಮಾಡೋದ್ರಿಂದ ಅಥವಾ ಕೆಂಪು ಬಣ್ಣದ ಬಟ್ಟೆಗಳನ್ನ ಗಂಡ್ಮಕ್ಳು ಹಳದಿ ಬಣ್ಣದ ಬಟ್ಟೆಗಳನ್ನ ನೀವು ಧರಿಸೋದ್ರಿಂದ ನಿಮಗೆ ಲಕ್ ಅನ್ನೋದು ಖಂಡಿತವಾಗ್ಲೂ ಕೂಡುತ್ತೆ. ಈ ರೀತಿ ನೀವು ಮಾಡಬೇಕಾಗುತ್ತೆ ಅಂತ ತಿಳಿಸ್ತಿದ್ದೀನಿ. ಒಂದೇ ಮನೆಯಲ್ಲಿ ಖಂಡಿತವಾಗ್ಲೂ ನೀವು ಎರಡೆರಡು ಗಣೇಶ ಮೂರ್ತಿಗಳನ್ನು ಇಡಬಾರದು. ಯಾಕಂದರೆ ಒಂದೇ ಮನೆಯಲ್ಲಿ ನೀವು ಇಟ್ಟಿರ್ತೀರ, ಆ ಸಮಯದಲ್ಲಿ ನೀವು ಏನು ಮಾಡ್ಬಿಡ್ತೀರಾ ಅಂದರೆ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎರಡೆರಡು ವಿಗ್ರಹಗಳನ್ನ ಇಡ್ತೀರಾ. ಖಂಡಿತವಾಗ್ಲೂ ಆ ಥರ ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ಯಾವಾಗಲೂ ಅಷ್ಟೇ, ನೀವು ಒಂದು ಪೂಜೆ ಮಾಡ್ತಿದ್ದೀರಂದರೆ ಒಂದೇ ಒಂದು ಗಣೇಶ ವಿಗ್ರಹನ ಇಟ್ಟು ನೀವು ಪೂಜೆನ ಮಾಡಿದಾಗ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಗಣೇಶನ ಅನುಗ್ರಹ ಆಗುತ್ತೆ. ಒಂದೇ ಮನೆಯಲ್ಲಿದ್ದು ಎರಡು ಗಣಪತಿ ವಿಗ್ರಹಗಳನ್ನ ನೀವು ಪೂಜೆ ಮಾಡಿದ್ದೆ ಆದರೆ ನಿಮಗೆ ದೋಷಗಳು ಬರುತ್ತೆ, ಶಾಪಗಳು ಬರುತ್ತೆ, ಎಲ್ಲ ಕೆಲಸಗಳು ವಿಘ್ನಗಳಾಗುತ್ತೆ. ಯಾವುದೇ ಕೆಲಸದಲ್ಲೂ ನೀವು ಸಕ್ಸಸ್ ಅನ್ನೋದನ್ನ ನೋಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದೇ ಮನೆಯಲ್ಲಿ ಒಂದು ವಿಗ್ರಹನ ಇಟ್ಟು ನೀವು ಪೂಜೆ ಮಾಡೋ ಅಂಥದ್ದನ್ನ ನಾಳೆ ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ನೀವು ಗಣಪತಿ ವಿಗ್ರಹಗಳನ್ನ ನೀವು ತರುವಾಗ ನೀಲಿ ಬಣ್ಣದ ವಿಗ್ರಹಗಳನ್ನ, ನೀಲಿ ಪೇಂಟ್ ಮಾಡಿರೋವಂಥ ವಿಗ್ರಹಗಳು, ಕಪ್ಪು ಬಣ್ಣದಿಂದ ಮಾಡಿರೋವಂಥ ವಿಗ್ರಹಗಳನ್ನ ಖಂಡಿತವಾಗ್ಲೂ ನಾಳೆ ತರಕ್ಕೆ ಹೋಗ್ಬೇಡಿ. ಯಾವಾಗಲೂ ನಿಮಗೆ ಅದೃಷ್ಟ ತರಬೇಕು ಅಂತಂದರೆ ಗಣಪತಿ ವಿಗ್ರಹಗಳು ಯಾವಾಗಲೂ ಪಿಂಕ್ ಕಲರ್, ಪಿಂಕ್ ಅಂದರೆ ಪಿಂಕ್ ಕಲರ್ ಇರ್ಗೋ ಗುಲಾಬಿ ದಳದ ಬಣ್ಣದ ಕಲರ್ ಇರೋವಂಥದ್ದು, ಕೆಂಪು ಬಣ್ಣದಿರೋಂಥದ್ದು, ಹಳದಿ ಬಣ್ಣದಲ್ಲಿರುವಂತಹ ಗಣಪತಿ ವಿಗ್ರಹಗಳನ್ನ ನೀವು ಪೂಜೆ ಮಾಡಿದಾಗ ನಿಮಗೆ ಅದೃಷ್ಟ ಅನ್ನೋದು ಬರುತ್ತೆ. ಈ ರೀತಿ ವಿಗ್ರಹಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ನೀವು ನಾಳೆ ದಿನ ಗಣಪತಿ ವಿಗ್ರಹಗಳನ್ನ ತರೋ ಅಂಥವ್ರು ಖಂಡಿತವಾಗ್ಲೂ ನೀವು ಬಲಗಡೆ ಇರೋ ಅಂಥದ್ದನ್ನ ನೀವು ತರಕ್ಕೆ ಹೋಗಬೇಡಿ. ಬಲಗಡೆ ಅಂಥದ್ದನ್ನು ನೀವು ತಂದಾಗ ಸಾಂಪ್ರದಾಯಿಕ ಪೂಜೆ ಪುನಸ್ಕಾರಗಳನ್ನ ನೀವು ಶಾಸ್ತ್ರಬದ್ಧವಾಗಿ ಮಾಡಬೇಕಾಗುತ್ತೆ. ಅಷ್ಟೆಲ್ಲ ಶಾಸ್ತ್ರ ನಮಗೆ ಗೊತ್ತಿಲ್ಲ ಅಂದಾಗ ನಮಗೆ ತುಂಬ ಕಷ್ಟ ಆಗುತ್ತೆ, ಎಲ್ಲ ಕೆಲಸಗಳು ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ನೀವು ವಿಗ್ರಹನ ನೀವು ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಯಾವಾಗಲೂ ಎಡ ಎಡ ಎಡಗಡೆ ಗಣೇಶನ ಸೊಂಡಿಲು ಇರೋ ಅಂಥದ್ದನ್ನ ನೀವು ನೋಡಬೇಕು. ಅದರಲ್ಲೂ ಗಣೇಶ ಲಾಡು ತಿಂತಿರುವಂತಹ ವಿಗ್ರಹಗಳನ್ನ ನೀವು ಸೆಲೆಕ್ಟ್ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮನೆಗೆ ಅಭಿವೃದ್ಧಿ ಆಗುತ್ತೆ. ಅದ್ರ ಜೊತೆಗೆ ನೀವು ಇನ್ನೇನು ಮಾಡಬೇಕು ಅಂದರೆ, ಗಣಪತಿ ವಿಗ್ರಹನ ನೀವು ತರೋ ಅಂಥದ್ರಲ್ಲಿ ಮುಖ್ಯವಾಗಿ ಹಣೆಯ ಭಾಗದಲ್ಲಿ ಮೂರು ನಾಮಗಳಿರುವಂತಹ ಗಣಪತಿ ವಿಗ್ರಹನ ಖಂಡಿತವಾಗ್ಲೂ ತರಕ್ಕೆ ಹೋಗ್ಬೇಡಿ. ಯಾವಾಗಲೂ ಗಣಪತಿ ವಿಭೂತಿ ಥರ ಅಡ್ಡಗೆರೆಗಳನ್ನ ಇಟ್ಕೊಂಡಿರೋ ಅಂತಹ ವಿಗ್ರಹಗಳನ್ನ ನಿಮ್ಮ ಮನೆಗೆ ತಂದಾಗ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಯಾಕಂದರೆ ನೀವು ವೆಂಕಟೇಶ್ವರ ಹಣೆಗೆ ಇಟ್ಟಿರೋಂಥ ಮೂರು ತ್ರಿವಳಿ ನಾಮಗಳಿರೋಂತಹ ವಿಗ್ರಹನ ನಿಮ್ಮ ಮನೆಗೆ ತಂದಿದ್ದೆ ಆದರೆ ಕಷ್ಟ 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 ಅನ್ನೋದು ನಿಮಗೆ ವರ್ಷ ಪೂರ್ತಿ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಅದಕ್ಕೋಸ್ಕರ ಅಂಥ ವಿಗ್ರಹಗಳನ್ನ ಖಂಡಿತವಾಗ್ಲೂ ತರಕ್ಕೆ ಹೋಗಬೇಡಿ. ಅದರಲ್ಲೂ ನೀವು ನಾಳೆ ದಿನ ವಿಗ್ರಹನ ನೀವು ಗೌರಿ ಹಬ್ಬದ ದಿನನೇ ತಂದು ಇಟ್ಕೊಳ್ಬೇಡಿ. ಯಾವಾಗಲೂ ಅಷ್ಟೇ ಗೌರಿ ಹಬ್ಬದ ದಿನ ಗೌರಿನ ತರಬೇಕಾಗುತ್ತೆ, ಗಣೇಶ ಹಬ್ಬದ ದಿನ ನೀವು ಗಣೇಶನ ವಿಗ್ರಹನ ಮನೆಗೆ ತರಬೇಕಾಗುತ್ತೆ. ಒಂದು ದಿನ ಮುಂಚಿತವಾಗಿಯೇ ನೀವು ಗಣೇಶನ ವಿಗ್ರಹವನ್ನು ತಂದಿಟ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಯಾವ ಉದ್ದೇಶಕ್ಕೆ ಗಣಪತಿ ವಿಗ್ರಹನ ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದು ಖಂಡಿತವಾಗ್ಲೂ ನಿಮಗೆ ಸಿದ್ಧಿ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ನಾಳೆ ನೀವು ಬೆಳಗಿನ ಜಾವ ಒಳ್ಳೆ ಮುಹೂರ್ತದ ಸಮಯದಲ್ಲಿ ನೀವು ಸ್ನಾನನ ಮಾಡಿ ಒಂದು ತಾಮ್ರದ ತಟ್ಟೆಯಲ್ಲಿ ನೀವು ಒಂದಿಷ್ಟು ಅಕ್ಕಿನ ಹಾಕೊಂಡು ಅದ್ರ ಜೊತೆಗೆ ನೀವು ಒಂದಿಷ್ಟು ಗರಿಕೆನ ಇಟ್ಕೊಂಡು ಬಟ್ಟಲ ಅಡಿಕೆನ ನೀವು ಇಟ್ಕೊಂಡು ಪೂರ್ಣ ಪ್ರಮಾಣದಲ್ಲಿ ಹೋಗಿ ನೀವು ಅದ್ರ ಜೊತೆ ಅಕ್ಕಿ ಜೊತೆ ಒಂದು ಚೂರು ಲಾವಾಂಶದ ಬೇರುಗಳನ್ನು ಸಹ ನೀವು ಇಟ್ಕೊಂಡು ಹೋಗಿ ನೀವು ಗಣಪತಿ ವಿಗ್ರಹನ ನೀವು ಪ್ರೀತಿಯಿಂದ ಸ್ವಾಗತ ಮಾಡಿ ಮನೆಗೆ ತರಬೇಕಾಗುತ್ತೆ. ಈ ರೀತಿ ನೀವು ಮನೆಗೆ ವಿಗ್ರಹಗಳನ್ನ ತಂದು ತದನಂತರ ನೀವು ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ಹೋಗೋಂಥ ಸಂದರ್ಭದಲ್ಲಿ ಕಾಲನ್ನು ತೊಳೆದಲೇ ವಿಗ್ರಹಗಳ ಸಮೇತ ನೀವು ಮನೆಯ ಒಳಗಡೆ ಪ್ರವೇಶ ಮಾಡಬಾರ್ದು. ಆ ರೀತಿ ನೀವು ಪ್ರವೇಶ ಮಾಡಿದ್ದೆ ಆದರೆ ಶನಿಯ ಕಾಟ ಬರುತ್ತೆ. ಯಾಕಂದರೆ ಶನಿದೇವ ಬಂದು ಇಮ್ಮಡಿಗಳಲ್ಲಿ ಇರ್ತಾನೆ ಶನಿ. ಅಂಥ ಶನಿನ ನೀವು ಆಹ್ವಾನ ಮಾಡಿದಂಗೆ ಆಗುತ್ತೆ. ಕಾಲುಗಳನ್ನ ಪೂರ್ಣ ಪ್ರಮಾಣದಲ್ಲಿ ತೊಳೆದು ತದನಂತರ ನೀವು ಬಲಗಾಲನ್ನು ಇಟ್ಟು ನೀವು ವಿಗ್ರಹನ ಒಳಗಡೆ ನೀವು ತಗೊಂಡೋಗ್ಬೇಕಾಗುತ್ತೆ. ಈ ರೀತಿಯ ತಪ್ಪುಗಳು ಆಗದೇ ಇರೋ ಥರ ನೀವು ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಗಣಪತಿ ವಿಗ್ರಹದ ಜೊತೆ ಜೊತೆಯಾಗಿ ನೀವು ಪೂಜೆ ಮಾಡುವಂಥ ಸಂದರ್ಭಗಳಲ್ಲಿ ಯಾವಾಗಲೂ ಅಷ್ಟೇ ಗಣಪತಿ ವಿಗ್ರಹಗಳನ್ನ ನೀವು ಕೂರಿಸುವಾಗ ತಾಯಿ ವಿಗ್ರಹಗಳಿರುತ್ತಲ್ಲ, ಈಗ ಗೌರಿ ಅಮ್ಮನವರನ್ನು ನೀವು ಮನೆಗಳಲ್ಲಿ ಇಟ್ಟಿದ್ದೇ ಆದರೆ ಗೌರಿಯ ಅಮ್ಮ ಬಂದು ಮೇಲೆ ಅಂದರೆ ಮೇಲಿನ ಭಾಗದಲ್ಲಿ ಇವಾಗ ಗಣೇಶನ ಇಟ್ಟಿರ್ತೀರಲ್ಲ ಅಂತಹ ಮೇಲಿನ ಭಾಗದಲ್ಲೇನೆ ನೀವು ಬಲಗಡೆ ಅಮ್ಮನವರ ವಿಗ್ರಹ ಇರಬೇಕು, ಗೌರಿ ಅಮ್ಮನ ವಿಗ್ರಹ ಇರಬೇಕು. ಅದಾದ ಮೇಲೆ ನೀವು ಗಣಪತಿಯ ವಿಗ್ರಹ ಇರಬೇಕು. ಆ ರೀತಿ ಇರೋ ಅಂಥದ್ದನ್ನು ನೋಡ್ಕೊಳ್ಳಿ. ಸಾಮಾನ್ಯವಾಗಿ ನಾಳೆ ನೀವು ಗಣಪತಿ ವಿಗ್ರಹಗಳನ್ನ ನೀವು ಸೆಲೆಕ್ಟ್ ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಅಮ್ಮನವರು ತೊಡೆಯ ಮೇಲೆ ಕುಂತಿರೋ ಅಂಥ ವಿಗ್ರಹಗಳನ್ನ ನೀವು ಸೆಲೆಕ್ಟ್ ಮಾಡಿದಾಗ ನಿಮಗೆ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಗೌರಿ ದೇವಿಯು ಗಣೇಶನನ್ನು ತನ್ನ ತೊಡೆಯ ಮೇಲೆ ಕುಂಡಿಸಿಕೊಂಡಿರುವಂಥ ವಿಗ್ರಹಗಳನ್ನ ನೀವು ತಂದು ಮನೇಲಿ ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆ ಮಾಡಿದ್ದೇ ಆದರೆ ನಿಮಗೆ ಲಕ್ ಅನ್ನೋದು ಖಂಡಿತವಾಗ್ಲೂ ಕೂಡುತ್ತೆ. ಈ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾಳೆ ಗಣಪತಿ ಕೂರಿಸುವಂಥ ಸಂದರ್ಭದಲ್ಲಿ ಇವೆಲ್ಲ ಮಾಹಿತಿಗಳು ನಿಮಗೆ ಗೊತ್ತಿರಲಿ ಅನ್ನೋ ಉದ್ದೇಶದಿಂದ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಮಾಹಿತಿಗಳನ್ನ ಉಪಯೋಗಿಸ್ಕೊಳ್ಳಿ. ಅದಾದಮೇಲೆ ನೀವು ಗಣೇಶನ ಪೂಜೆಯ ಸಮಯದಲ್ಲಿ ಅಕ್ಷತೆನ ನೀವು ಖಂಡಿತವಾಗ್ಲೂ ಬಳಸೋಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಗಣಪತಿಗೆ ಬಳಸುವ ಅಕ್ಕಿ ಅಪ್ಪಿ ತಪ್ಪಿಯೂ ಕೂಡ ಕಟ್ಟಾಗಿರಬಾರ್ದು. ಅಂದರೆ ಮಂತ್ರ ಅಕ್ಷತೆ ಬಳಸಬೇಕು, ಆದರೆ ಬಳಸುವಂಥ ಸಮಯದಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಅಕ್ಷತೆ ಕಾಳುಗಳು ತುಂಡು ತುಂಡು ಆಗಿರಬಾರ್ದು. ಕೆಂಪು ಅಕ್ಷತೆನ ನೀವು ಮಾಡಿ ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನೀವು ಅಕ್ಷತೆ ಹಾಕುವಂಥ ಸಂದರ್ಭದಲ್ಲಿ ಶುದ್ಧವಾದ ಅಕ್ಕಿನ ನೀವು ನೋಡಿ ಅದರಿಂದ ನೀವು ಮಂತ್ರಾಕ್ಷತೆ ಮತ್ತು ಅಕ್ಷತೆನ ಮಾಡಬೇಕಾಗುತ್ತೆ. ಅಕ್ಷತೆ ಅನ್ನೋದು ಯಾವಾಗ್ಲೂ ಹಳದಿ ಬಣ್ಣದಿಂದ ಕೂಡಿರುತ್ತೆ, ಮಂತ್ರಾಕ್ಷತೆ ಅನ್ನೋದು ಕೆಂಪು ಬಣ್ಣದಿಂದ ಕೂಡಿರುತ್ತೆ. ನೀವು ಈ ವ್ಯತ್ಯಾಸನ ತಿಳ್ಕೊಂಡು ಅಕ್ಕಿ ಕಾಳುಗಳು ಯಾವುದೇ ಕಾರಣಕ್ಕೂ ತುದಿಯು ಮುರಿದೋಗಿರೋಂಥ ಅಕ್ಷತೆ ಕಾಳನ್ನು ನೀವು ಹಾಕಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ಮುರಿದು ಹೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಮಂತ್ರಾಕ್ಷತೆ ಹಾಕೋಂಥ ಸಂದರ್ಭದಲ್ಲಿ ನೋಡಿ ನೀವು ಅಕ್ಷತೆನ ಸಮರ್ಪಣೆ ಮಾಡುವಂಥ ಅಭ್ಯಾಸನ ನಾಳೆ ರೂಢಿಸ್ಕೊಳ್ಳಿ. ಅದರಲ್ಲೂ ಪೂರ್ತಿ ಅಕ್ಕಿ ಕಾಳು ಇರೋ ಅಂಥದ್ದನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ನೀವು ಯಾವುದೇ ಕಾರಣಕ್ಕೂ ತುಳಸಿನ ನೀವು ಗಣೇಶನಿಗೆ ಅರ್ಪಣೆನ ನೀವು ಮಾಡಬಾರದು. ತುಳಸಿಯನ್ನು ಯಾವಾಗಲೂ ವಿಷ್ಣುವಿಗೆ ಮಾತ್ರ ಅರ್ಪಿಸಬೇಕು. ಹಾಗೆ ಬಿಲ್ವಪತ್ರೆಯನ್ನು ಸಹ ಗಣೇಶನಿಗೆ ಅರ್ಪಣೆ ಮಾಡದೆ ಶಿವನಿಗೆ ಮಾತ್ರ ಅರ್ಪಿಸಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ವಿಷ್ಣುವಿಗೆ ಮಾತ್ರ ತುಳಸಿ ಸೀಮಿತ, ಬಿಲ್ವಪತ್ರೆ ಬಂದು ಶಿವನಿಗೆ ಸೀಮಿತ. ಅದಕ್ಕೋಸ್ಕರ ನೀವು ಗಣಪತಿಗೆ ಮಾತ್ರ ತುಳಸಿನ ಧಾರಣೆ ಖಂಡಿತವಾಗ್ಲೂ ಮಾಡಕ್ಕೆ ಹೋಗಬೇಡಿ. ಇಷ್ಟು ನೀವು ನಾಳೆ ದಿನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಪರಿಪೂರ್ಣವಾದ ಗಣಪತಿಯ ಅನುಗ್ರಹ ಸಿಗುತ್ತೆ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಇದರ ಉಪಯೋಗ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ನಾವು ಯಾವುದೇ ಒಂದು ಕೆಲಸನ ನಾವು ಗೊತ್ತಿದ್ದೋ ಗೊತ್ತಿಲ್ಲದಿದೆಯೋ ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಅಂಥ ತಪ್ಪುಗಳನ್ನು ನಾವು ತಿದ್ದುಕೊಂಡು ಮಾಡಿದಾಗ ಖಂಡಿತವಾಗ್ಲೂ ಗಣಪತಿ ಅನುಗ್ರಹ ಪೂರ್ಣ ಪ್ರಮಾಣದಲ್ಲಿ ಸಿಗುತ್ತೆ. ಅದರಲ್ಲೂ ನೀವು ನಾಳೆ ಗಣಪತಿಗೆ ದಾಸವಾಳದ ಹೂವುಗಳು, ಕೆಂಪು ದಾಸವಾಳದ ಹೂವುಗಳು ಸಿಕ್ಕಿದ್ರೆ ಅದನ್ನು ನೀವು ಖಂಡಿತವಾಗ್ಲೂ ನೀವು ಗಣಪತಿಗೆ ಅರ್ಪಣೆ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಪೂರ್ಣ ಪ್ರಮಾಣದಲ್ಲಿ ಸಿದ್ಧಿ ಆಗುತ್ತೆ ಅಂತ ತಿಳಿಸೋಕೆ ಇಷ್ಟಪಡ್ತೀನಿ. ನಾಳೆ ಸಾಧ್ಯವಾದಷ್ಟು ಗಣಪತಿಗೆ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ, ಗಣಪತಿಯ ನಾಮಾವಳಿಗಳನ್ನ ಇಪ್ಪತ್ತೊಂದು ನಾಮಾವಳಿಗಳನ್ನ ನೀವು ಹೇಳ್ಕೊಳ್ಳಿ. ಈ ರೀತಿ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ.